ಸಾವಿರ 1 ಲಕ್ಷ ಇದೀವಿ. 32 ಕ್ಷೇತ್ರದಲ್ಲಿ MLA ಸೋಲ್ಸ್ಬೋದು, ಗೆಲ್ಸ್ಬೋದು ಅಂತ ಶಕ್ತಿ ಉಪ್ಪಾರ ಸಮಾಜಕ್ಕಿದೆ. ಆದ್ರೆ ಇದು ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಸಿದ್ದರಾಮಯ್ಯನವರು ಹಿಂದೆ ಇದ್ರು ಸಿದ್ದರಾಮಯ್ಯನವರು ಬೇರೆ, ಈಗಿರೋ ಸಿದ್ದರಾಮಯ್ಯನವರು ಬೇರೆ. ಯಾಕಂದ್ರೆ ಹಿಂದೆ ಇದ್ದ ಸಿದ್ದರಾಮಯ್ಯನವರು ಬೇರೆ ಅಂತೇಳಿ, ಮತ್ತೆ ಈಗಿರುವ ಸಿದ್ದರಾಮಯ್ಯನವರು ಬೇರೆ. ಯಾಕಂದ್ರೆ ಸೆನ್ಸಸ್ ಮಾಡಿದ್ದು ಯಾವುದು ಕೂಡ ಮನೆಗಳಿಗೆ ಬಂದಿಲ್ಲ. ಆಮೇಲೆ ಯಾಕಂದ್ರೆ ನಾವು ಕುಲಶಾಸ್ತ್ರ ಅಧ್ಯಯನ ಮಾಡಿದಾಗ ಇಡೀ ನಾನು ಎಲ್ಲ ಹಿಂದೆ ಮಾಜಿ ನಿಗಮದ ಅಧ್ಯಕ್ಷರಿದ್ದಾಗ, ನಾನು ಅಧ್ಯಕ್ಷರಿದ್ದಾಗ ಸುಮಾರು 2,38,000 ಕಿಲೋಮೀಟರ್ ಇಡೀ 4 ವರ್ಷ ಇಡೀ ರಾಜ್ಯವನ್ನ ಹಳ್ಳಿ ಹಳ್ಳಿಗೆ ಮನೆ ಮನೆಗೆ ಸುತ್ತಾರ್ದು ನೋಡಿದ್ವಿ. ಯಾವುದೇ ನಮ್ಮ ಜನಸಂಖ್ಯೆ ರಾಜ್ಯದಲ್ಲಿ ಎಲ್ಲ ಕಡೆ ಇದೆ. 35ರಿಂದ 40 ಲಕ್ಷ ಜನಸಂಖ್ಯೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರ ಜನಸಂಖ್ಯೆ ಇದೆ. ಇದು ಏನು 7,58,000 ಅಂತೇಳಿ ಮಾಡಿದರೆ ಇದು ಬಹಳ ತಪ್ಪು ಮಾಹಿತಿ, ಸುಳ್ಳು ಮಾಹಿತಿ. ಇದನ್ನ ಅವ್ರನ್ನ ಇದು ಮರುಪರಿಶೀಲನೆ ಮಾಡಿ ಅವರು ಇದನ್ನೇನು ಸಮಾಜದ ಪರ ನಮ್ಗೇನು ನ್ಯಾಯ ಕೊಡಬೇಕು ಅದು ಕೊಡಬೇಕು. ಇಲ್ಲಾಂದ್ರೆ ಅದನ್ನು ಮಾಡಲಿಲ್ಲ ಅಂದ್ರೆ ರಾಜ್ಯದಲ್ಲಿ ಗ್ರಾಮ ಗ್ರಾಮ, ತಾಲೂಕಲ್ಲಿ, ಹೋಬಳಿ ಮಟ್ಟದಲ್ಲಿ ಹೋರಾಟವನ್ನು ಮಾಡೋಕ್ಕೆ ನಾವು ಕರೆ ಕೊಟ್ಟು ರಾಜ್ಯ ತುಂಬ ಹೋರಾಟವನ್ನು ಮಾಡ್ತೀವಿ ಅವ್ರ ವಿರುದ್ಧವಾಗಿ. ಇದರಿಂದ ಬಹಳ ಅವರಿಗೆ ತೊಂದರೆ ಆಗುತ್ತೆ ಅಂತಕ್ಕನ್ನೋದು. ಅವರು ಈಗೇನು ಸರ್ಕಾರ ಬಂದ ಮೇಲೆ ದಿವಾಳಿಯಾಗಿ ಹೋಗಿದೆ, ಏನು ಕಾರ್ಯಕ್ರಮಗಳು ಏನು ಜನಗಳಿಗೆ ತಲುಪಂಥವು ಏನು ನಡೀತಾ ಇಲ್ಲ. ಈಗ ನೀವೇ ನೋಡ್ತಿದೀವಿ ಎಲ್ಲ ಮಾಧ್ಯಮದವರು ಅವರವರೆಲ್ಲ ಕಿತ್ತಾಡ್ತಿದಾರೆ ಎಲ್ಲರೂ. ಹಾಗಾಗಿ ಅದನ್ನೇ ಬಿಟ್ಟು ಈಗ ಅವರು ಯಾಕಂದ್ರೆ ಈಗ ಮುಖ್ಯಮಂತ್ರಿ ಆದ್ಮೇಲೆ ಏನು ಮಾಡಕ್ ಆಗ್ತಾ ಇಲ್ಲ. ಈಗ ಜನಗಳಿಗೆ ಏನು ತಲುಪ್ಸಕ್ ಆಗ್ತಾ ಇಲ್ಲ. ನೋಡಿದ್ರೆ ಇವತ್ತ ಶೈಕ್ಗಳು ಮತ್ತೊಂದು ಎಲ್ಲ ಮಾಡ್ಕೊಂಡು ಅವರೇ ದಿವಾಳಿಯಾಗಿ ಹೋಗಿದ್ದು ಸರ್ಕಾರಕ್ಕೆ. ಹಾಗಾಗಿ ಅವ್ರು ರಾಜೀನಾಮೆ ಕೊಟ್ಟು ಮುಂದಿನ ದಿನಗಳಲ್ಲಿ ಮನೆಗೆ ಹೋಗಲಿ ಅಂತಕ್ಕಂಥ ಮಾತನ್ನ ಈ ಹೇಳಕ್ಕೆ ಮಾಧ್ಯಮ.
N Pathaiah, All India Federation ಉಪಾಧ್ಯಕ್ಷ. ನಾವು ಉಪ್ಪಾರ ಸಮಾಜದ ಮಾಜಿ ಅಧ್ಯಕ್ಷನೂ ಹೌದು. JDS ಪಾರ್ಟಿಯಿಂದ ನನಗೆ ಮಾಜಿ ಅಧ್ಯಕ್ಷ ಮಾಡಿದರು. ಈಗ ಏನಾಗಿದೆ, ಕರ್ನಾಟಕದಲ್ಲಿ ಉಪ್ಪಾರ ಜನಸಂಖ್ಯೆ ಏನು ಅನೌನ್ಸ್ ಮಾಡಿದರೆ 7.5 ಲಕ್ಷ ಅಂತ, ಅದು ತಪ್ಪಿದೆ. ಕಾರಣ, ನಾವು ಹಲವಾರು ಭಾಷೆಗಳಲ್ಲಿ ಉಪ್ಪಾರ ಸೆಟ್ರು, ಉಪ್ಪಾರ, ಉಪ್ಪಲಿಯನ್, ಮೇಲು ಸಕ್ಕರೆ ಅಂತ ಹೇಳಿ ಸಬ್ ಕ್ಯಾಸ್ಟ್ ಅಂತ ಕರಿತಿದ್ರು. ಅದು ಯಾವುದೂ ಹಾಕ್ಲಿಲ್ಲ ಅವರು. ಸೊ ಈಗ ಏನಾಗಿದೆ, ನಮ್ಮ ಕರ್ನಾಟಕದಲ್ಲಿ 1930ರಿಂದ ಮಹಾತ್ಮ ಗಾಂಧೀಜಿ ಅವರು ಏನು ಮಾಡಿದರು, ಇವರು SC STಗೆ ಈಕ್ವಲ್ ಇದ್ದಾರೆ, ಇವ್ರಿಗೆ ಸರ್ಕಾರಿ ಸೌಲಭ್ಯ ಕೊಡಬೇಕು. ಉಪ್ಪಿನ ಸತ್ಯಾಗ್ರಹ 1930 ಮಾರ್ಚ್ 12ರಿಂದ ಏಪ್ರಿಲ್ 9ರವರೆಗೂ 240 ಕಿಲೋಮೀಟರ್ ಏನು ಪ್ರೊಸೆಷನ್ ಮಾಡಿದರು ಸೂರತ್ತಿಂದ ಕೇರಳದವರೆಗೂ, ಆ ಬಯಲು ಸೀಮೆ, ಆ ಸಮುದ್ರದ ದಡದಲ್ಲಿರೋ ಉಪ್ಪಾರಗಳೆಲ್ಲ ಇವತ್ತು ಕನ್ವರ್ಷನ್ ಆಗಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಸಹ ಸೌತ್ ಕೇಂದ್ರ, ನಾರ್ತ್ ಕೇಂದ್ರ, ಹೊಸ ಜಿಲ್ಲೆ ಉಡುಪಿ, ಇವರು SC ಆಗಿದ್ದಾರೆ, ಅಂದರೆ ಆದಿ ದ್ರಾವಿಡ. ಇಲ್ಲಿ ಸ್ಕೂಲ್ಗೆ ಹೋದಾಗ ಸ್ಕೂಲಲ್ಲಿ ಉಪ್ಪಾರ ಆದಿ ದ್ರಾವಿಡ ಅಂತ ಸರ್ಟಿಫಿಕೇಟ್, ಅಂದರೆ SC ಸೌಲಭ್ಯ ಕೊಡಬೇಕು ಅಂತ. ಅದೇ ರೀತಿ ನಾವು ಬಯಲುಸೀಮೆ ಏನು ಉತ್ತರ 27 ಸಿಕ್ಕಿದ್ದೀವಿ, ನಮಗೂ ಅದೇ ಥರ ಸೌಲಭ್ಯ ಕೊಡಬೇಕು. ಯಾಕಂದ್ರೆ ನಾವು ಉಪ್ಪಿನಿಂದ ವಂಚಿತರಾಗಿ ಅವತ್ತು ಏನು ಭಾರತದಂತ ನಾವು ಚಳವಳಿ ಮಾಡಿದ್ವಿ, ಇವತ್ತು ಅದು ಆಗಬೇಕಾಗಿದೆ. ಸೊ ಆ ಕಾರಣದಿಂದ ನಾವು ಇವತ್ತೇನು 2002ರಿಂದ 4ರವರೆಗೂ ನಾವು ಸೆನ್ಸಸ್ ಮಾಡಿದ್ವಿ. ನಮ್ಮದು ಉಪ್ಪಾರ ಅಣತೆ, ಉಪ್ಪಾರ ಅಧ್ಯಯನ ಅಂತ ಹೇಳ್ಬಿಟ್ಟು ನಮ್ಮ ಸಮಾಜದ MLA ಅವರು HC ನೀರಾವರಿ ಅವರು, ಅವ್ರು ಏನು 2 ವರ್ಷ ಕೂತ್ಕೊಂಡು ಮಾಡಿದ್ದಾರೆ. ಪ್ರತಿಯೊಂದು ತಾಲೂಕು, ಹೋಬಳಿ ಮತ್ತು ಜಿಲ್ಲಾ ಮಟ್ಟದಿಂದ ನಾವು ಸೆನ್ಸಸ್ ಮಾಡಿಸಿದ್ದೀವಿ. ಅದು ಯಾವುದೇ ಬೇರೆ ಸಮಾಜ ಅವ್ರು ಮಾಡಿಲ್ಲ. ಇದು ಕುಲಶಾಸ್ತ್ರ ಅಧ್ಯಯನದ ಒಂದು ರಿಪೋರ್ಟ್ ಆಗಿದೆ. ಸೊ ಆದ್ದರಿಂದ ನಾವು 18.5 ಲಕ್ಷ ಅವತ್ತು ಬಂದಿದ್ದೀವಿ. ಯಾವುದು 2002-4 ಸ್ಟಿಲ್ ಡೇಟು 30ರಿಂದ 35 ಲಕ್ಷ ಅಂತ ನಾವೇನು ಹೇಳ್ತಾ ಇದ್ದೀವಿ. ಸ್ವಲ್ಪ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಸೆನ್ಸಸ್ ಮಾಡ್ಬೇಕಾದ್ರೆ ಇವರು ಶ್ರೀಕಾಂತ್ ಆಯೋಗದವರು ಏನು 10 ವರ್ಷದಿಂದ ಮಾಡಿದ್ರು ಅದು ತಪ್ಪು ಗ್ರಹಿಕೆ. ನಾವು ಕಾಂತರಾಜು ವರದಿಯವರು ಅವರು ಮುಂದಿನ ನಡೆ ನಾವು ಹೋರಾಟ ಮಾಡಿ ಇದು ತಪ್ಪಿದೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ.
ಮುಂದಿನ ನಡೆ ಏನಿದೆ ಸರ್ ಇವಾಗ ನೀವೆಲ್ಲ?
ನಾವೇನು ಕೆಟಗರಿ 1ನಲ್ಲಿ 2012ರಲ್ಲಿ BJP ಸರ್ಕಾರದವ್ರು ಏನು ಮಾಡಿದರು, ನಮ್ಮ ಮಕ್ಕಳಿಗೆ ಅನ್ಯಾಯ ಮಾಡಿದರು. ಫೀಸ್ ಕನ್ಸೆಷನ್ ಇತ್ತು, ಮಕ್ಕಳು ಎಜುಕೇಷನ್ ಕೊಡ್ತಿದ್ರು. ಯಾವುದೇ ಸರ್ಕಾರದವರು ಮುಂದೆ ಬಂದು ನಮ್ಮ ಮಕ್ಕಳಿಗೆ ಎಜುಕೇಷನ್ಗೆ ತೊಂದರೆ ಮಾಡಿದ್ದಾರೆ. ಆಮೇಲೆ ಕೆಟಗರಿ 1 4% ಎಂಪ್ಲಾಯ್ಮೆಂಟ್ಗೆ ಏನಿತ್ತು ಅದನ್ನು ಸಹ ಈಗ ಸಿದ್ದರಾಮಯ್ಯ ಆಯೋಗದವರು ತೆಗೆದು ನಮ್ಮನ್ನು ಕ್ರಿಮಿ ಲೇಯರ್ ಇದಕ್ಕೆ ಸೇರಿಸ್ತಾ ಇದ್ದಾರೆ. ಅದು ಸರ್ಕಾರದಿಂದ ಮಾಡ್ತಿರೋದು ಅನ್ಯಾಯ ನಮ್ಮ ಸಮಾಜಕ್ಕೆ. ನಾವು ಈಗ ಹೋರಾಟ ಮಾಡಿ ಅದನ್ನು ಏನಾದ್ರು ಮಾಡಿ ಕ್ರೀಮಿ ಲೇಯರ್ ತೆಗೆದಾಕಬೇಕು. ನಮ್ಮ ಸಮಾಜಕ್ಕೆ ಏನು 4% ಇದೆ ಅದು ನಾವು ಈಗ 96% ಇರೋ ಬ್ಯಾಕ್ವರ್ಡ್ ಕ್ಲಾಸ್ OBC ಏನಿದ್ದೀವಿ, ನಾವು ಈಗ ಇನ್ನೂ ಹೆಚ್ಚಿನ ಬೇಡಿಕೆ ಮಾಡೋದಕ್ಕೆ 30ರಿಂದ 12ರಿಂದ 15 51% ಅಂತ ಇವತ್ತು ಹೇಳ್ತಾ ಇದ್ದಾರಲ್ಲ, ಅದನ್ನು ಸಾಕಾಗೋದಿಲ್ಲ ನಮಗೆ. ಬೇರೆ ಬೇರೆ ಸಮಾಜದವ್ರು ಕ್ರಿಮಿ ಲೇಯರ್ಗೆ ಸೇರಿಸಬಾರ್ದು. ನಮಗೆ 95 ಜಾತಿ 356 ಉಪಜಾತಿಗಳವರು ಒಗ್ಗಟ್ಟಾಗಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಆದ್ದರಿಂದ ಗೊಲ್ಲ ಸಮಾಜ ಅಂದರೆ ಯಾದವರು, ಬೆಸ್ತರು ಮತ್ತು ಉಪ್ಪಾರು ಮೇಜರ್ ಈ ಮೂರು ಕೆಟಗರಿ 1ನಲ್ಲಿ. ಈಗ ಕುರುಬರು ನಮ್ಮ ಜೊತೆ ಬರ್ತಾ ಇದ್ದಾರೆ 1Bಗೆ. ಅದು ತಪ್ಪು. ಅವರು ಮೊದಲೇ ಮುಂದುವರೆದ ಜಾತಿನಲ್ಲಿ ಇದ್ದಾರೆ, ನಮಗಿಂತ ಹೆಚ್ಚು ಜನಸಂಖ್ಯೆ ಇರೋರು. ಈಗ ಅವರು ನಮಗಿಂತ ಕಡುಬಡವರು ಅಂತ ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ ಈ ರಿಪೋರ್ಟಲ್ಲಿ. ಅದು ತಪ್ಪಿದೆ ಮಾಹಿತಿ. ಆದ್ದರಿಂದ ತಾವು ಸರಿಪಡಿಸ್ಕೊಂಡು ಇಶ್ಯೂ ಮಾಡೋದ್ರಿಂದ ನಮ್ಮ ಜನಾಂಗಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಸಿದ್ದರಾಮಯ್ಯನವರು.
ನನ್ನ ಹೆಸರು ಜಯಕುಮಾರಿ ಎನ್ ಉಪ್ಪಾರ್, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದ ಮಹಿಳಾ ರಾಜ್ಯಾಧ್ಯಕ್ಷೆ. ಈ ದಿನ ನಾವು ಏನು ಈಗ ಮಾಧ್ಯಮ ಮಿತ್ರರನ್ನ ಕರೆದು ನಾವು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದೇನು ಅಂದರೆ, ದಿನಾಂಕ 20-4-2025ರಂದು ಭಾನುವಾರ ಆನಂದರಾವ್ ಸರ್ಕಲಲ್ಲಿರೋಂತಹ ಹೋಟೆಲ್ ರಿಯಾಲ್ಟೋನಲ್ಲಿ ವಧುವರರ ಒಂದು ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಅಂತಾರಾಷ್ಟ್ರೀಯ ಮಟ್ಟದ್ದು ಹಾಗೂ ರಾಜ್ಯದ ಮಟ್ಟದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಆಗಲೇ ನಾವು 5 ವರ್ಷಗಳಿಂದ ಸತತವಾಗಿ ವಧುವರರ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಇದ್ರ ಉದ್ದೇಶ ಏನು ಅಂದರೆ, ವಧುವರರು ಹಾಗೂ ಪಾಲಕರನ್ನ ಸೌಹಾರ್ದ ಭೇಟಿ ಕಾರ್ಯಕ್ರಮ, ನಮ್ಮದೊಂದು ಪರಿಚಯ ಕೂಡ ಆಗತ್ತೆ. ಈಗ ಎಲ್ಲ ಮಟ್ಟದಲ್ಲೂ ಕೂಡ ಏನು ನಾವು ಇಂಜಿನಿಯರು, ಡಾಕ್ಟ್ರು ಅನ್ನೋದೇ ಅಲ್ಲ, ನಾವು ದೊಡ್ಡ ಹೈಯರ್ ಎಜುಕೇಷನಿಂದ ಒಂದು ರೈತರವರೆಗೂ ಕೂಡ ನಾವು ಒಂದು ಈ ವೇದಿಕೆನ ಆಯೋಜನೆ ಮಾಡಿದ್ದೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಹಾಗೂ ಈಗ ಎಷ್ಟೋ ಜನಕ್ಕೆ ವಿಚಾರಗಳು ಮೊಬೈಲ್ ಇರಲ್ಲ, ಇಂಥ ಸಂದರ್ಭದಲ್ಲಿ ನಾವೆಲ್ಲ ಜಿಲ್ಲೆ ತಾಲೂಕದಲ್ಲಿ ಇರೋಂಥ ಒಂದು ಲೀಡರ್ ಏನಿದ್ದಾರೆ ಅವ್ರಿಗೆಲ್ಲ ನಾವು ಕರೆ ಮೂಲಕ ವಿಚಾರದ ಮೂಲಕ ನಾವು ತಲುಪಿಸಿದ್ದೀವಿ. ಅವರೆಲ್ಲರೂ ಕೂಡ ಹಳ್ಳಿಲಿರೋರ್ಗೂ ಕೂಡ ನೀವು ಕರೆ ಮಾಡಿ ಅವ್ರು ನಿಮ್ಮ ಅಕ್ಕಪಕ್ಕದಲ್ಲಿರಲಿ, ನಿಮ್ಮ ಬಂಧುಗಳಿರಲಿ, ಅವ್ರನ್ನೆಲ್ಲ ಈ ವೇದಿಕೆಗೆ ಕರ್ಕೊಂಡು ಬನ್ನಿ. ಎಲ್ಲರಿಗೂ ಒಂದು ಅವಕಾಶಗಳು ಮುಕ್ತವಾಗಿ ಸಿಗುತ್ತೆ ಅಂತ ನಾವು ಈ ಒಂದು ಒಳ್ಳೆ ಉತ್ತಮ ಏನು ಒಂದು ಕಲ್ಯಾಣ ಕಾರ್ಯಕ್ರಮದಲ್ಲಿ ನಾವು ಫ್ರೀಯಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವಧುವರರು, ಪಾಲಕರು ಎಲ್ಲರೂ ಕೂಡ ಬರಬೇಕು. ನಮ್ಮ ಬಾಂಧವ್ಯಗಳು ಹೆಚ್ಚಿದಾಗಿ ಬೆಳೆಯುತ್ತೆ. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಷ್ಟು ಜನ ಇದ್ದೀವಿ ಅನ್ನೋದನ್ನ ಈ ಸಮಾಜಕ್ಕೆ ತೋರಿಸೋಂಥ ಒಂದು ಉತ್ತಮ ಕೆಲಸಗಳಾಗುತ್ತೆ ಅಂತ ನಾವು ಯೋಜನೆ ಮಾಡಿದ್ದೀವಿ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳಿ ಈ ಮೂಲಕ, ಈ ಮಾಧ್ಯಮದ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಭಗೀರಥ.
ನಮಸ್ತೆ, ನನ್ನ ಹೆಸರು ಭರತ್ ಎಸ್ ಮೈಲಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ. ನಮ್ಮ ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ರಾಜ್ಯ ಮತ್ತು ಅಂತಾರಾಜ್ಯ ರಾಷ್ಟ್ರ ಮಟ್ಟದ ಒಂದು ವಧುವರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಪ್ರತಿ ಸಲ ನಾವು ಉತ್ತರ ಕರ್ನಾಟಕದಲ್ಲಿ ಮಾಡ್ತಾ ಬಂದಿದ್ವಿ. ಈ ಬಾರಿ ನಾವು ಬೆಂಗಳೂರಿನಲ್ಲಿ ಮಾಡ್ತಾ ಇದ್ವಿ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಮಕ್ಕಳಿಗೆ ಏನು ಗಂಡು ಮತ್ತು ಹೆಣ್ಣನ್ನು ಹುಡುಕ್ತಾ ಇರ್ತಕ್ಕಂಥ ಪೋಷಕರೇನಿದ್ದೀರಾ, ತಾವೆಲ್ಲರೂ ಕೂಡ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಬೇಕು. ಇದು ಭಾನುವಾರ 20ನೇ ತಾರೀಕು 4ನೇ ತಿಂಗಳು, ಅಂದ್ರೆ ಇದೇ ತಿಂಗಳು 2025, ಇವು ಭಾನುವಾರ ನಾಳೆ ಬರೋ ಭಾನುವಾರ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮ ನಮ್ಮ ಮೆಜೆಸ್ಟಿಕ್ನ ಸಮೀಪ ಇರ್ತಕ್ಕಂಥ ಆನಂದರಾವ್ ಸರ್ಕಲ್ನಲ್ಲಿ ಇರ್ತಕ್ಕಂಥ ರಿಯಾಲ್ಟೋ ಹೋಟೆಲ್, ಇಂಟರ್ನ್ಯಾಷನಲ್ ರಿಯಾಲ್ಟೋ ಹೋಟೆಲ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಬೆಳಗ್ಗೆ 10ರಿಂದ ಸಂಜೆ 5 ತನಕ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನ ನಮ್ಮ ರಾಜ್ಯದ ಎಲ್ಲಾ ಜಿಲ್ಲೆಯಲ್ಲಿರ್ತಕ್ಕಂಥ ಉಪ್ಪಾರ ಕುಲ ಬಾಂಧವರು ಮತ್ತು ನಮ್ಮ ರಾಜ್ಯ ಅಕ್ಕಪಕ್ಕದಲ್ಲಿರ್ತಕ್ಕಂಥ ರಾಜ್ಯದ ಏನು ನಮ್ಮ ಸಮಾಜದ ಬಾಂಧವರು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥವ್ರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ನೀವು ಎಷ್ಟು ವರ್ಷದಿಂದ ಮಾಡ್ತೀರಿ?